Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದ್ವೆ ಆಗಿದ್ದೀರಾ, ಈಗ ಆಲ್ರೆಡಿ ನಿಮ್ಮ ಸಂಬಂಧ ನಿಮ್ಮ ವ್ಯಕ್ತಿ ಜೊತೆಗೆ ಕಂಟಿನ್ಯೂ ಆಗ್ತಾ ಇದೆ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೋಡ್ಕೊಳ್ಳಿ. ಸೊ ಮದ್ವೆ ಆಗಿರೋರು ಕೂಡ ನೋಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಸೊ ನಿಮ್ಮ ವ್ಯಕ್ತಿ ಏನಾದ್ರೂ ನಿಮ್ಮ ಜೊತೆಗಿದ್ರೂನು ಕೂಡ ಅವರು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ, ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಈ ಒಂದು ರೀಡಿಂಗ್ ಸ್ಪೆಷಲಿ ನಿಮ್ಗೋಸ್ಕರ ಆಗಿರತ್ತೆ. ಸೊ ಒಂದು ಕಾನ್ಸೆಪ್ಟ್ ಏನಂತ ಅಂದ್ರೆ, ಆ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಇಗ್ನೋರ್ ಮಾಡ್ತಾ ಇದ್ದಾರೆ, ಏನಕ್ಕೆ ಅವಾಯ್ಡ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು sodalite and second crystal ಬಂದು ರೆಡ್ ಜಾಸ್ಪರ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ಸಾಡ್ಲೈಟ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಆ, ಏನಕ್ಕೆ ಅವರು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ, ಏನಕ್ಕೆ ಇವಾಗ ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card I have King of Cups. So guys, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಇಲ್ಲಿ ಕಿಂಗ್ ಆಫ್ ಕಪ್ಸ್ ಇದೆ and I have Seven of Swords, Two of Wands, Justice card, okay, Ace of Pentacles, Six of Pentacles, ಆಮೇಲೆ ಟವರ್. ಸೊ ಗೈಸ್, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ನಿಮ್ಮ ವ್ಯಕ್ತಿ ನಿಮಗೆ ಎಲ್ಲೋ ಒಂದು ಕಡೆ ಚೀಟಿಂಗ್ ಮಾಡ್ತಾ ಇದ್ದಾರೆ ಅಂತಾನೆ ಸ್ಟ್ರೇಟ್ ಅವೇ ಹೇಳ್ತೀನಿ. ಸೊ I think ನಿಮ್ಮ ವ್ಯಕ್ತಿಗೆ ಇವಾಗ ನೀವು ಅಂತ ಬಂದ್ರೆ, ನಿಮ್ಮ ಪ್ರೀತಿ ಅಂತ ಬಂದ್ರೆ, ನಿಮ್ಮ ಸಂಬಂಧ ಅಂತ ಬಂದ್ರೆ ಡೆಫಿನೆಟ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. They are not least bother about you ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಕೋಪ ಇದೆ, ಬೇಜಾರಿದೆ ಅಂತಾನೆ ನಾನು ಹೇಳ್ತೀನಿ. ಸೊ I think ನೀವೇನು ನಿಮ್ಮ ವ್ಯಕ್ತಿಗೆ ಬೇಜಾರ್ ಮಾಡಿಲ್ಲ, ಹರ್ಟ್ ಮಾಡಿಲ್ಲ.
ಇನ್ the same way ನಿಮಗೆ ಅವರಿಂದ ತುಂಬಾನೇ ಹರ್ಟ್ ಆಗ್ತಾ ಇದೆ, ಪೇನ್ ಆಗ್ತಾ ಇದೆ. ಅವರು ನಿಮ್ಗೆ ಅಟೆನ್ಷನ್ ಕೊಡ್ತಾ ಇಲ್ಲ, ಟೈಮ್ ಕೊಡ್ತಾ ಇಲ್ಲ, ಮೊದ್ಲಿನ ತರ ಅವ್ರು ನಿಮ್ ಜೊತೆಗೆ ಮಾತುಕತೆ ಮಾಡ್ತಾ ಇಲ್ಲ, ಕಮ್ಯುನಿಕೇಶನ್ ಬ್ರೇಕ್ ಆಗ್ತಾ ಇದೆ, ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ. ಸೊ ನಿಮ್ಮ ವ್ಯಕ್ತಿನ ನೀವೇ ಎಷ್ಟು ಎಫರ್ಟ್ಸ್ ಹಾಕಿ ಅವ್ರ ಜೊತೆಗೆ ಮಾತಾಡಿದ್ರು ಕೂಡ ನಿಮ್ಮಿಬ್ರು ಮಧ್ಯ ಜಗಳ ಆಗ್ತಾ ಇದೆ, ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನೀವ್ ಎಷ್ಟೇ ಕಾಂಪ್ರಮೈಸ್ ಮಾಡ್ತಾ ಇದ್ರು ಕೂಡ, ಕಾಂಪ್ರಮೈಸ್ ಆಗೋಣ ಇದು ಇದ್ದಿದ್ದೆ ಅಂತ ಅನ್ಕೊಂತಾ ಇದ್ರು ಕೂಡ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಸರಿಯಾಗಿ ನಿಮ್ಮ ಜೊತೆಗೆ ನಡ್ಕೊಳ್ತಾ ಇಲ್ಲ, ತುಂಬಾ ಕೇರ್ಲೆಸ್ ಮಾಡ್ತಾರೆ, ನೆಗ್ಲಿಜೆನ್ಸ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಯಾಕಂತಂದ್ರೆ ನನಗೆ ಇಲ್ಲಿ ಜಸ್ಟಿಸ್ ನೋಡ್ತಾ ಇದ್ದೀನಿ, ಟವರ್ ಇದೆ, ಏಸ್ ಆಫ್ ಪೆಂಟಿಕಲ್ಸ್ ಇದೆ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ, ಸೆವೆನ್ ಆಫ್ ಸೋರ್ಸ್ ಇದೆ. ಸೆವೆನ್ ಆಫ್ ಸೋರ್ಸ್ ಇರೋ ಇನ್ the sense ನಿಮ್ಮ ವ್ಯಕ್ತಿಗೆ ಬೇರೆಯವ್ರು ಇಷ್ಟ ಆಗಿದ್ದಾರೆ. ಸೊ I think ನಿಮ್ಮ ವ್ಯಕ್ತಿ ಬೇರೆಯವ್ರನ್ನ ನೋಡಿದಾಗ ತುಂಬಾ ಬೇಗ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿಗೆ ಬೇರೆಯವ್ರ ಕಡೆಯಿಂದ ಅವ್ರಿಗೆ ಅಪ್ರೋಚ್ ಬರ್ತಾ ಇದೆ, ಪ್ರಪೋಸಲ್ಸ್ ಬರ್ತಾ ಇದೆ ಅಂತ ಹೇಳ್ಬೋದು. ಆ ಒಂದು I think ನಿಮ್ಮನ್ನ ಹೊರತುಪಡಿಸಿ ನಿಮ್ಮ ವ್ಯಕ್ತಿ ಬೇರೆಯವ್ರ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ, ಬೇರೆಯವ್ರ ಜೊತೆಗೆ ಫ್ಲರ್ಟ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಗೆ ಸದ್ಯಕ್ಕೆ ನಿಮ್ಮ ಮೇಲೆ ಮನ್ಸಿಲ್ಲ, ಮನ್ಸ್ ಆಗ್ತಾ ಇಲ್ಲ. ಯಾಕಂತ ಅಂದ್ರೆ ನಿಮ್ಮನ್ನ ಹೊರತುಪಡಿಸಿ ಬೇರೆಯವ್ರ ಜೊತೆಗೆ ಮಾತುಕತೆ ಮಾಡ್ತಾ ಇದ್ದಾರೆ, ಬೇರೆಯವ್ರ ಜೊತೆಗೆ ಅಟೆನ್ಷನ್ ಕೊಡ್ತಾ ಇದ್ದಾರೆ, ಬೇರೆಯವ್ರಿಗೆ ಟೈಮ್ ಕೊಡ್ತಾ ಇದ್ದಾರೆ. So in the same way ಅಲ್ಲಿ ಪ್ರೀತಿ ಇಲ್ಲ, ಅಲ್ಲಿ ಒಂದು ಫಿಸಿಕಲ್ ಅಟ್ರಾಕ್ಷನ್ ಇದೆ. ಬಟ್ ಈ ಒಂದು ವ್ಯಕ್ತಿ ಒಂದು ಭ್ರಮೆಗೆ ಹೋಗ್ತಾ ಇದ್ದಾರೆ. ಯಾಕೆಂತ ಅಂದ್ರೆ ನಿಮ್ಮ ವ್ಯಕ್ತಿ ತುಂಬಾ ಲೈಕ್ ನಿಮ್ಮನ್ನ ತುಂಬಾ ಪ್ರೀತಿ ಮಾಡಿದವರು, ತುಂಬಾ ಕೇರ್ ಮಾಡಿದವರು, ತುಂಬಾ ಸಪೋರ್ಟ್ ಮಾಡಿದವರು. ಬಟ್ ಇವಾಗ ನಿಮ್ಮ ವ್ಯಕ್ತಿಗೆ ಇದೊಂದು ಚಾಲೆಂಜಿಂಗ್ ಇದೆ ಅವರ ಜೀವನದಲ್ಲಿ. This is their ಕರ್ಮ ಅಂತ ನಾನು ಹೇಳ್ಬೋದು. ಇವಾಗ ಅವರ ಜೀವನದಲ್ಲಿ ಕರ್ಮ ಬರ್ತಾ ಇದೆ. ಸೊ ಆ ಕರ್ಮನ ಅವರು ಸ್ವೀಕರಿಸ್ಬೇಕಾಗಿದೆ. ಸೊ ಹಾಗಾಗಿ ನಿಮ್ಮಿಬ್ರು ಮಧ್ಯ ಸ್ವಲ್ಪ ದಿನಗಳ ಕಾಲ, ಸ್ವಲ್ಪ ತಿಂಗಳುಗಳ ಕಾಲ ಸಪ್ರೇಷನ್ ಆಗ್ ಆಗತ್ತೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ನಿಮ್ಮಿಬ್ರ ಮಧ್ಯ ಸ್ವಲ್ಪ ಸಪ್ರೇಷನ್ ಆಗ್ತಾ ಇದೆ, ನೋ ಕಮ್ಯುನಿಕೇಶನ್ ಆಗ್ತಾ ಇದೆ, ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ, ಬ್ಲಾಕೇಜಸ್ ಆಗ್ತಾ ಇದೆ. ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ. ಅವ್ರು ಹೇಳ್ಬಿಟ್ಟಿದ್ದಾರೆ, ನನಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇಲ್ಲ, ಫೀಲಿಂಗ್ಸ್ ಇಲ್ಲ, ಎಮೋಷನ್ಸ್ ಇಲ್ಲ, ನನ್ನ ಬಿಟ್ಬಿಡಿ, ನನ್ನ ಒಂಟಿಯಾಗಿ ಬಿಟ್ಬಿಡಿ, ನನ್ನ ಎಲೋನ್ ಆಗಿ ಬಿಟ್ಬಿಡಿ, ನನಗೆ ನೀವು ಬೇಡ ಅಂತ ಅವರು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಅಥವಾ ಅವ್ರು ನಿಮ್ಗೆ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಅಥವಾ ಏನೂ ಹೇಳಿಲ್ಲ, ಮುಂದೆ ಬರುವಂತ ದಿನಗಳಲ್ಲಿ ಅವರು ನಿಮ್ಗೆ ಹೇಳ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಯಾಕೆಂತ ಅಂದ್ರೆ ಇವಾಗ ನೀವು ಅಂತ ಬಂದ್ರೆ ಡೆಫಿನೆಟ್ಲಿ ಅವ್ರಿಗೆ ಯಾವುದೇ ರೀತಿ ಫೀಲಿಂಗ್ಸ್ ಎಲ್ಲ ಫೀಲಿಂಗ್ಸ್ ಎಲ್ಲ ಕಡಿಮೆ ಆಗ್ತಾ ಇದೆ, ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ, ಎಮೋಷನ್ಸ್ ಬಾಂಡಿಂಗ್ ಕಡಿಮೆ ಆಗ್ತಾ ಇದೆ. ಸೊ ಇವಾಗ ನಿಮ್ಮ ವ್ಯಕ್ತಿ ನಿಮ್ಮನ್ನ ಹೊರತುಪಡಿಸಿದಾಗ ಅವರ ಅವರ ಲೈಫಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಟರ್ ಆಗ್ತದೆ. ನಿಮ್ಮ ಇಬ್ಬರ ಕನೆಕ್ಷನ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಟರ್ ಆಗ್ತಾ ಇದೆ. ಸೊ ನಿಮ್ಮನ್ನ ಹೊರತುಪಡಿಸಿದ ಸಮ್ ಒನ್ is there, ಬೇರೆಯವ್ರು ಇದ್ದಾರೆ. ಸೊ ಆ ಒಂದು ವ್ಯಕ್ತಿಯಿಂದ ನಿಮ್ಮ ವ್ಯಕ್ತಿ ಪಡ್ಕೊಳ್ತಾ ಇದ್ದಾರೆ. ಸೊ I think ಆ ಒಂದು ವ್ಯಕ್ತಿಗೂ ಕೂಡ ನಿಮ್ಮ ವ್ಯಕ್ತಿಯ ಮೇಲೆ ಪ್ರೀತಿ ಇಲ್ಲ, ಬಟ್ ಫಿಸಿಕಲ್ ಅಟ್ರಾಕ್ಷನ್ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಆ ಒಂದು ವ್ಯಕ್ತಿನ ಪ್ರೀತಿ ಮಾಡ್ತಾ ಇದ್ದಾರೆ, ಪ್ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಡೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಹೊರತುಪಡಿಸಿ ಇವಾಗ ಬೇರೆಯವ್ರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಹೋಗ್ತಾ ಇದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು ಅಂತ ಅವ್ರಿಗೆ ಫೀಲ್ ಆಗ್ತದೆ. ಸೊ ಇವಾಗ ನಿಮ್ಮ ಅವಶ್ಯಕತೆ ನಿಮ್ಮ ವ್ಯಕ್ತಿಗೆ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ದೂರ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಅವ್ರು ಏನ್ ತಪ್ಪು ಮಾಡ್ತಾ ಇದ್ದಾರೆ ಅನ್ನೋದು ಇವಾಗ ಅವ್ರಿಗೆ ಗೊತ್ತಿಲ್ಲ. ಬಟ್ ಮುಂದೆ ಬರುವಂತ ದಿನಗಳಲ್ಲಿ ಕರ್ಮ ಟೀಚರ್ಸ್ ಅ ಲೆಸನ್ ಅಂತ ಹೇಳ್ತೀನಿ. ಸೊ ಕರ್ಮದ ಮೇಲೆ ಬಿಲೀವ್ ಮಾಡಿ, ಟೈಮ್ ಮೇಲೆ ಬಿಲೀವ್ ಮಾಡಿ. ಸೊ ಇವಾಗ ನಿಮಗೆ ತುಂಬಾ ಪೇನ್ ಆಗ್ತಾ ಇದೆ, ಹರ್ಟ್ ಆಗ್ತಾ ಇದೆ, ತುಂಬಾನೇ ವರ ಪರದಾಡ್ತಾ ಇದ್ದೀರಾ. ಇವಾಗ ನಿಮ್ಗೂ ಕೂಡ ಗೊತ್ತಿದೆ ನಿಮ್ಮ ವ್ಯಕ್ತಿಗೆ ಬೇರೆಯವ್ರು ಇಷ್ಟ ಆಗ್ತಾ ಇದ್ದಾರೆ. ಸೊ ಆ ಒಂದು ವ್ಯಕ್ತಿ ಯಾರು ಅಂತನೂ ಕೂಡ ನಿಮ್ಗೆ ಕ್ಲೂ ಗೊತ್ತಾಗ್ತಾ ಇರ್ಬೋದು. ಸೊ ಇದೆಲ್ಲಾನು ಕೂಡ ನಾನು ನೋಡ್ತಾ ಇದ್ದೀನಿ. ಬಟ್ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಬರ್ತಾರಾ ಅಂದ್ರೆ ಡೆಫಿನೆಟ್ಲಿ ಬರ್ತಾರೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. ಬಟ್ ಎಲ್ಲದಕ್ಕೂ ಟೈಮ್ ಅನ್ನೋದು ಬರಬೇಕು. ಸೊ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ I am hearing the voice of timing. So ಟೈಮಿಂಗ್ನ ನಾನು ಇಂಟೆನ್ಷನಲಿ ತುಂಬಾ ಸತಿ ಕೇಳಿ ಬರ್ತಾ ಇದೆ. ಸೊ ಟೈಮ್ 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 ಅಂತ. ಸೊ I think ನಿಮ್ಮ ಒಂದು ವ್ಯಕ್ತಿಯ ಟೈಮ್ ಸರಿಯಾಗಿಲ್ಲ. ಇವಾಗ ನಿಮ್ಮ ಒಂದು ಜೀವನದಲ್ಲಿ ಪಾಸ್ಟ್ ಲೈಫ್ ಕರ್ಮ ಇದೆ. ಆ ಒಂದು ಪಾಸ್ಟ್ ಲೈಫ್ ಕರ್ಮನ ಕ್ಲೆನ್ಸ್ ಆಗೋದಿಕ್ಕೆ ಮೂರನೇ ವ್ಯಕ್ತಿಗಳ ಪ್ರವೇಶ ಆಗಬೇಕು. I think ನಿಮ್ಮಿಬ್ರ ಮಧ್ಯೆ ಏನ್ ಸಪ್ರೇಷನ್ ಆಗ್ತಾ ಇದೆ, that is very much needed. ಇದು ಅಗತ್ಯ ಇದೆ ನಿಮ್ಮಿಬ್ರ ಮಧ್ಯೆ ಸಪ್ರೇಷನ್ ಆಗೋದು. ಸೊ ಬೇರೆಯವರು ನಿಮ್ಮ ವ್ಯಕ್ತಿನ ಇಷ್ಟಪಡೋದು, ಅವರು ನಿಮ್ಮ ವ್ಯಕ್ತಿನ ಇಷ್ಟಪಡೋದು, ಇದೆಲ್ಲಾನು ಕೂಡ ಒಂದು ಕರ್ಮ ಅಂತಾನೆ ನಾನು ಹೇಳ್ಬೋದು. ಸೊ ಇವಾಗ ನಿಮ್ಮ ವ್ಯಕ್ತಿ ಅವರ ಕರ್ಮನ ಅವರು ಅನುಭವಿಸ್ಲೇಬೇಕು. ಸೊ ಇವಾಗ ನೀವು ಏನ್ ಮಾಡೋಕ್ಕಾಗತ್ತೆ ಅಂದ್ರೆ have patience. So I think patience ಇಂದ ವೆಯ್ಟ್ ಮಾಡೋದು ಬಿಟ್ರೆ I am not getting any suggestion or a guidance for you. ಯಾಕಂತಂದ್ರೆ ನೀವು ಎಷ್ಟೇ ನಿಮ್ಮ ವ್ಯಕ್ತಿನ ಇವಾಗ ಇಟ್ಕೊಳ್ಳೋಕೆ ಟ್ರೈ ಮಾಡಿದ್ರು ಕೂಡ, ಸಿ ಒಂದು ಗಾಜಿನ ಗ್ಲಾಸ್ನ ಒಂದು ಫೋರ್ಸ್ ಆಗಿ ಟೈಟ್ ಆಗಿ ಇಟ್ಕೊಂಡಾಗ ಏನಾಗುತ್ತೆ, it definitely breaks ಅಲ್ವಾ? ಅದೇ ರೀತಿ ಸೇಮ್ ಥಿಂಗ್ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಆಗತ್ತೆ. ಸೊ ನೀವೆಷ್ಟೇ ಟೈಟ್ ಆಗಿ ಒಂದು ವ್ಯಕ್ತಿ ಗೋನ ಇಟ್ಕೊಳಕ್ ಟ್ರೈ ಮಾಡಿದ್ರು ಕೂಡ ಇಲ್ಲಿ ನಿಮಗೆ ಹರ್ಟ್ ಆಗುತ್ತೆ ಬಿಟ್ರೆ ನಿಮ್ಮ ವ್ಯಕ್ತಿಗೆ ಹರ್ಟ್ ಆಗೋದಿಲ್ಲ. ಸೊ ಇವಾಗ this this person is facing their karma. ಕರ್ಮನ ಅವ್ರು ಫೇಸ್ ಮಾಡಬೇಕಾಗಿದೆ, ಅದರಿಂದ ಅವ್ರು ಕಲಿಬೇಕಾಗಿದೆ, ಅದರಿಂದ ಅವ್ರ ಲೈಫ್ನ ಕರ್ಮನ ತೊಳ್ಕೊಳ್ಬೇಕಾಗಿದೆ. ಅದಕ್ಕೆ ಇವಾಗ ಕರ್ಮಕ್ಕೆ ಹೋಗ್ತಾ ಇದ್ದಾರೆ. ಸೊ let them go. ಕರ್ಮನ ನಾವು ಹಿಡಿಯೋಕ್ಕಾಗಲ್ಲ, ಕರ್ಮನ ನಾವು ಎಲ್ಪ್ ಮಾಡೋಕ್ಕಾಗಲ್ಲ, ಕರ್ಮ ಬರಬಾರ್ದು ಬರಬಾರ್ದು ಅಂತ ಅವರ ಒಂದು ಕರ್ಮ ಅವ್ರು ಇವಾಗ ಅನುಭವಿಸ್ಬೇಕು. ಬಟ್ ಇವಾಗ ನೀವೇನ್ ಮಾಡೋಕ್ಕಾಗುತ್ತೆ ಅಂದ್ರೆ have patience. So ಯಾರು ಎಲ್ಲೂ ಹೋಗೋದಿಲ್ಲ, ನಿಮಗೆ ಮಾಡಿರುವಂಥ ಅನ್ಯಾಯ ಖಂಡಿತ ಅವ್ರಿಗೆ ಆಗೇ ಆಗತ್ತೆ ಅಂತ ಹೇಳ್ತಾ have patience, positive ಆಗಿರಿ, ಬಿಲೀವ್ ಮಾಡಿ, ಟ್ರಸ್ಟ್ this process ಅಂತ ಹೇಳ್ತಾ thank you so much guys. Guys, ಯಾರೆಲ್ಲ ರೆಡ್ ಜಾಸ್ಪರ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಅವಾಯ್ಡ್ ಮಾಡ್ತಾ ಇದ್ದಾರೆ, ಇಗ್ನೋರ್ ಮಾಡ್ತಾ ಇದ್ದಾರೆ, ಏನ್ ರೀಸನ್ನು, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin.
ಓ ಓ ಓ ಓ ಓ ಓಕೆ, ಸೊ ತುಂಬಾನೇ ಸ್ಟಕ್ ಎನರ್ಜಿ, ಬ್ಲಾಕೇಜಸ್ ತುಂಬ ಇದೆ. Okay, so seven of cups ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಇಲ್ಲಿ bottom of the card have seven of cups, devil, okay, oh my god, page of wands, seven of pentacles, two of pentacles, ಮತ್ತೆಗೆ we have five of pentacles. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ, ಮೊದಲಿಗೆ ನಾನು ಡೆವಿಲ್ ಎನರ್ಜಿಯಿಂದ ಸ್ಟಾರ್ಟ್ ಮಾಡ್ತೀನಿ. We have devil card. So devil card represent darkness, illusion, ಭ್ರಮೆ, ಮೂಢನಂಬಿಕೆ, ಬೇರೆಯವ್ರ ಮಾತಿಗೆ ಇನ್ಫ್ಲುಯೆನ್ಸ್ ಆಗ್ತಾ ಇರೋದು, ಒಂದು ಡಾರ್ಕ್ನೆಸ್, ಒಂದು black magic, black spell, something is going on in your connection, it is not so good ಅಂತ ಹೇಳ್ತೀನಿ. ಸೊ I think ನಿಮ್ಮ ಇಬ್ಬರ ಮಧ್ಯ ಥರ್ಡ್ ಪಾರ್ಟಿ ಸಿಚುಯೇಷನ್ ಇನ್ಫ್ಲುಯೆನ್ಸ್ ಆಗ್ತಾ ಇದ್ದಾರೆ. ಸೊ ನಿಮ್ಮನ್ನ ಹೊರತುಪಡಿಸಿ ಇಲ್ಲಿ ಬೇರೆ ಕನೆಕ್ಷನ್ ಅಂತೂ ಕಾಣಿಸ್ತಾ ಇಲ್ಲ, ಬಟ್ ನಿಮ್ಮ ವ್ಯಕ್ತಿ ಬೇರೆಯವ್ರ ಮಾತನ್ನ ಕೇಳೋದು ಜಾಸ್ತಿ ಆಗ್ತಾ ಇದೆ, ಬೇರೆಯವ್ರ ಮಾತಿಗೆ ತುಂಬಾ ಬೇಗ ಇನ್ಫ್ಲುಯೆನ್ಸ್ ಆಗ್ತಾ ಇದ್ದಾರೆ. ಸೊ ನಿಮ್ಮ ವ್ಯಕ್ತಿ ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ಅವ್ರು ಫಾಲೋ ಮಾಡ್ತಾ ಬಂದಂತ ಎಥಿಕ್ಸ್ನ ಮರೀತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ಬೇರೆಯವ್ರಿಗೆ ಗೈಡೆನ್ಸ್ ಕೊಡ್ತಾ ಇದ್ರು, ಸಜೆಸ್ಟ್ ಸಜೆಷನ್ ಕೊಡ್ತಾ ಇದ್ರು, ಲೈಫು ಹೀಗಿರತ್ತೆ ಹಾಗಿರತ್ತೆ, ಸೊ ಯಾವಾಗ್ಲೂ ನಾವು ಒಳ್ಳೆ ದಾರಿನಲ್ಲಿ ಹೋಗ್ಬೇಕಂತ ಬೇರೆಯವ್ರಿಗೆ ಅವರು ಫಾಲೋ ಮಾಡೋದಕ್ಕೆ ಹೇಳ್ತಾ ಇದ್ರು. ಬಟ್ ಇವಾಗ ಅವರು ಫಾಲೋ ಮಾಡ್ತಿದ್ದಂತ ಎಥಿಕ್ಸ್ನೇ ಅವರು ಮರೀತಾ ಇದ್ದಾರೆ. ಕಂಪ್ಲೀಟ್ ಆಗಿ ಒಂದು ಮೂಢನಂಬಿಕೆ, ಒಂದು ಭ್ರಮೆಗೆ ಒಳಗಾಗ್ತಾ ಇದ್ದಾರೆ. ಬೇರೆಯವ್ರ ಮಾತಿಗೆ ಅವರು ಬೇಗ ಇನ್ಫ್ಲುಯೆನ್ಸ್ ಆಗ್ತಾ ಇದ್ದಾರೆ. ಸೊ ಇಷ್ಟು ವರ್ಷಗಳ ಕಾಲ ಅವ್ರಿಗೆ ಯಾರೇ ಏನೇ ಮೈಂಡ್ ವಾಶ್ ಮಾಡಿ ಬ್ರೈನ್ ವಾಶ್ ಮಾಡಿದ್ರು, ಅವ್ರ ಏನ್ ಅವ್ರಿಗೇನ್ ಫೀಲ್ ಆಗುತ್ತೆ ಅದನ್ನೇ ಮಾಡ್ತಾ ಬಂದ್ರು. ಬಟ್ ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಂತ ಬಂದಾಗ ಇಲ್ಲಿ ತುಂಬಾ ಜನಕ್ಕೆ ಜಲಸಿ ಇದೆ, ತುಂಬಾ ಜನಕ್ಕೆ ನೀವಿಬ್ರು ಯಾವಾಗ ದೂರ ಆಗ್ತೀರಾ, ಸಪ್ರೇಷನ್ ಆಗ್ತೀರಾ, ಯಾವಾಗ ನಿಮ್ಮಿಬ್ಬರ ಮಧ್ಯ ಬ್ರೇಕಪ್ ಆಗತ್ತೆ ಅಂತಾನೆ ತುಂಬಾ ಜನ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಬಗ್ಗೆ ತುಂಬಾನೇ ಬ್ಯಾಡ್ ಆಗಿ ನಿಮ್ಮ ವ್ಯಕ್ತಿ ಹತ್ರ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದಾರೆ, ರೂಮರ್ಸ್ ಮಾಡ್ತಾ ಇದ್ದಾರೆ, ಗಾಸಿಪ್ಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ವ್ಯಕ್ತಿ ತಲೆ ಕೆಡ್ತಾ ಇದೆ, ಜಗಲ್ ಆಗ್ತಾ ಇದ್ದಾರೆ. ಅವರ ಲೈಫಲ್ಲಿ ಇವಾಗ ಸದ್ಯಕ್ಕೆ ಫಿನಾನ್ಷಿಯಲಿ ಪ್ರಾಬ್ಲಮ್ಸ್ ಇದೆ, ಫಿನಾನ್ಷಿಯಲಿ ಲಾಸ್ ಆಗಿದೆ, ಅವ್ರ ಕರಿಯರ್ ಲೈಫಲ್ಲಿ ಏನೂ ಕೂಡ ಇವಾಗ ಗ್ರೋತ್ ಇಲ್ಲ. ಸೊ ಇವಾಗ ಬೇರೆಯವ್ರ ಮಾತನ್ನ ಕೇಳ್ತಾ ಇದ್ರೆ, ಸೊ ನೋಡ್ದ ನಿನ್ನ ಪರಿಸ್ಥಿತಿ ಯಾವ ತರ ಇದೆ, ಸೊ ನಿನ್ನ ಪರಿಸ್ಥಿತಿ ಕಾರಣನೇ ಈ ಒಂದು ವ್ಯಕ್ತಿ ಈ ಒಂದು ವ್ಯಕ್ತಿ ನಿನ್ನ ಜೀವನದಲ್ಲಿ ಕಾಲಿಟ್ಟಾಗಿಂದ ನಿನ್ನ ಲೈಫಲ್ಲಿ ಎಲ್ಲಾನು ಕೂಡ ನೆಗೆಟಿವ್ ಆಗ್ತಾ ಇದೆ. ಸೊ ಆ ಒಂದು ವ್ಯಕ್ತಿ ಕಾಲ್ಗುಣ ಚೆನ್ನಾಗಿಲ್ಲ, ಅವ್ರು ಬೇರೆಯವ್ರ ಅವರು ಬೇರೆಯವ್ರ ಲೈಫಲ್ಲಿ ಇದ್ದು ಬಂದವರು, ಸೊ ಅವರು ನಿಮ್ಗೆ ಸೂಟಬಲ್ ಇಲ್ಲ, ಈ ತರ ಎಲ್ಲ ಬ್ರೈನ್ ವಾಶ್ ನಿಮ್ಮ ವ್ಯಕ್ತಿಗೆ ನಡೀತಾ ಇದೆ. ಸೊ ಹೀಗಾಗಿ ನಿಮ್ಮ ವ್ಯಕ್ತಿ ಜಗಲ ಆಗ್ತಾ ಇದ್ದಾರೆ, ಅವ್ರ ಮನಸ್ಥಿತಿ ತುಂಬಾನೇ ಚಂಚಲ ಆಗ್ತಾ ಇದೆ. ಸೊ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಇವಾಗ ನನ್ನ ವ್ಯಕ್ತಿನ ಬಿಡಬೇಕಾ ಬಿಡಬಾರ್ದಾ, ಒಂದು ಫೇಕ್ ವ್ಯಕ್ತಿಗಳ ಜೊತೆಗಿರೋದ್ರಿಂದ ನಿಮ್ಮ ವ್ಯಕ್ತಿಗೆ ವ್ಯಾಲ್ಯೂನೇ ಇಲ್ಲ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಕಣ್ಣಿಗೆ ನಿಮ್ಮ ವ್ಯಕ್ತಿ ಹೀರೋ ಆಗಿ ಹೀರೋಯಿನ್ ಆಗಿ ಕಾಣ್ತಾ ಇರ್ಬೋದು, ಬಟ್ ನಿಮ್ಮ ವ್ಯಕ್ತಿ ಬೇರೆಯವ್ರಿಗೆ ನೋಡಿದಾಗ ಒಂದು ಡಮ್ ಆಗಿ ಕಾಣಿಸ್ತಾ ಇದ್ದಾರೆ. Because ನಿಮ್ಮ ವ್ಯಕ್ತಿ ತುಂಬಾ ಒಳ್ಳೆ ವ್ಯಕ್ತಿ, ಬಟ್ ಇವಾಗ ಅವರು ಎಥಿಕ್ಸ್ ನ ಬಿಟ್ಬಿಟ್ಟು ಬೇರೆಯವ್ರ ಮಾತನ್ನ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ತುಂಬಾ ಜನ ನಿಮ್ಮ ವ್ಯಕ್ತಿ ಜೀವನದಲ್ಲಿ ಕಳ್ಕೊಳ್ತಾ ಇದ್ದಾರೆ, ನಿಮ್ಮ ವ್ಯಕ್ತಿ ತುಂಬಾ ಜನನ ಕಳ್ಕೊಳ್ತಾ ಇದ್ದಾರೆ. ಸೊ ನಿಮ್ಮ ವ್ಯಕ್ತಿಗೆ ನೀವು ಬೇಕಾ ಬೇಡವಾ ಅನ್ನೋದು I think ನಿಮ್ಮ ವ್ಯಕ್ತಿಗೆ ಇವಾಗ ಸದ್ಯಕ್ಕೆ ನಾನು ಹೇಳೋದಾದ್ರೆ ಅವರು ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಇವಾಗ ನಿಮ್ಮನ್ನ ಬಿಡೋದಕ್ಕೆ ತುಂಬಾನೇ ತಯಾರಿ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನೀವ್ ಎಷ್ಟೇ ತಿಪ್ಪರ್ಲಾಕ್ ಹಾಕಿ ಒಂದು ವ್ಯಕ್ತಿನ ಉಳಿಸ್ಕೊಳ್ಬೇಕು, ಈ ಒಂದು ವ್ಯಕ್ತಿ ನನ್ಗೆ ಬೇಕು ಅಂತ ಅಂದ್ರೂ ಕೂಡ ನಿಮ್ಗೆ ಇಲ್ಲಿ ತುಂಬಾನೇ ಹರ್ಟ್ ಆಗತ್ತೆ, ಪೇನ್ ಆಗತ್ತೆ. ಬದಲಿಗೆ ಇದು ಇಷ್ಟೆಲ್ಲ ಸೈಡ್ಗೆ ಇಟ್ರು ಕೂಡ ಇಲ್ಲಿ ಸೆವೆನ್ ಆಫ್ ವ್ಯಾಂಡ್ಸ್ ಇದೆ. I think ನಿಮ್ಮ ವ್ಯಕ್ತಿಗೆ ತುಂಬಾನೇ ಆಪ್ಷನ್ಸ್ ಇದೆ, ಚಾಯ್ಸಸ್ ಇದೆ. So this person is dealing with many multiple personalities ಅಂತ ನಾನು ಹೇಳ್ಬೋದು. ಸೊ ತುಂಬಾ ಜನ ಜನ ಜೊತೆ ಬೆರೀತಾ ಇದ್ದಾರೆ, ಮಾತುಕತೆ ಮಾಡ್ತಾ ಇದ್ದಾರೆ. ಸೊ ಬೇರೆಯವ್ರ I think ನಿಮ್ಮ ವ್ಯಕ್ತಿ ಜೊತೆಗಿರುವಂತ ವ್ಯಕ್ತಿಗಳೆಲ್ಲಾನು ಕೂಡ ಒಂದು ನಿಮ್ಮ ವ್ಯಕ್ತಿನ ಹಾಳ್ ಮಾಡ್ತಾ ಇದ್ದಾರೆ. ಅವರ ಕೈಂಡ್ನೆಸ್ ನ, ಅವರ ಒಂದು ಇನ್ನೋಸೆಂಟ್ ನ ಯೂಸ್ ಮಾಡ್ಕೊಂಡು ಅವ್ರ ದಾರಿನಲ್ಲಿ ಎಳ್ಕೊಳಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರೇನ್ ಹೇಳ್ತಾ ಇದಾರೆ ನಿಮ್ಮ ವ್ಯಕ್ತಿ ಅದನ್ನ ಮಾಡ್ತಾ ಇದ್ದಾರೆ. ಸೊ ಇವಾಗ ನೀವು ಅಂತ ಬಂದ್ರೆ ನಿಮ್ಮ ಮನ್ ನಿಮ್ಮ ಒಂದು ವ್ಯಕ್ತಿಯ ಮನ್ಸಿನಲ್ಲಿ you are big zero, ನೀವು ತುಂಬಾನೇ ಝೀರೋ ಆಗ್ತಾ ಇದ್ದೀರಾ. ಸೊ ನೀವು ಎಷ್ಟೇ ಒಂದು ವ್ಯಕ್ತಿ ಪ್ರೀತಿ, ಕೇರು, ಸಪೋರ್ಟ್ ಮಾಡಿದ್ರು ಕೂಡ ನಿಮ್ಮ ವ್ಯಕ್ತಿ ಕಣ್ಣಿಗೆ ನೀವು ಡೆಫಿನೆಟ್ ಆಗಿ ಅವ್ರು ನೀವೇನ್ ತ್ಯಾಗ ಮಾಡ್ತಾ ಇದ್ರ, ನೀವೇನ್ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ರ ಅದು ನಿಮ್ಮ ವ್ಯಕ್ತಿಗೆ ಕಾಣಿಸ್ತಾ ಇಲ್ಲ. ಯಾಕೆಂತಂದ್ರೆ ಅವ್ರಿಗೆ ಅವರ ಜೊತೆಗಿರುವಂತ ವ್ಯಕ್ತಿಗಳ ಮಾತೆ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ ಒಂದು ಡಾರ್ಕ್ ಎನರ್ಜಿಯಲ್ಲಿ ಒಂದು ಡೆವಿಲ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಅವರ ಜೀವನದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಒಂದು ಕತ್ತಲೆಯ ಜೀವನ ನಿಮ್ಮ ವ್ಯಕ್ತಿಗೆ ಬೇಕಾಗಿದೆ ಅಂತ ಹೇಳ್ತೀನಿ. ಯಾಕಂತಂದ್ರೆ ಒಂದ್ ಒಳ್ಳೆ ಕನೆಕ್ಷನ್, ಒಂದ್ ಒಳ್ಳೆ ಪ್ರೀತಿ, ಒಂದೊಳ್ಳೆ ಸಂಸಾರನ ಬಿಟ್ಟು ಈ ಒಂದು ವ್ಯಕ್ತಿ ಬೇರೆಯವ್ರ ಮಾತು ಏನ್ ಹೇಳ್ತಾರೆ, ಸೊ ಬೇರೆಯವ್ರನ್ನ ಮೆಚ್ಚಿಸಕ್ ಹೋಗಿ ನಿಮ್ಮನ್ನ ಕಳ್ಕೊಳ್ತಾ ಇದ್ದಾರೆ ಅಂತಾನೆ ನಾನು ಹೇಳ್ಬೋದು. ನಿಮ್ಮ ವ್ಯಕ್ತಿಯ ಮನ್ಸು ತುಂಬಾನೇ ಚಂಚಲ ಆಗ್ತಾ ಇದೆ, ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೆ, ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಇದನ್ ಮಾಡಿದ್ರೆ ನಾನು ಉದ್ಧಾರ ಆಗ್ತೀನ, ಒಳ್ಳೇದಾಗತ್ತಾ ಅಂತ ಒಂದು ಭ್ರಮೆನಲ್ಲಿ ಹೋಗ್ತಾ ಇದ್ದಾರೆ. ಸೊ ನಿಮ್ಮ ವ್ಯಕ್ತಿನ ತುಂಬಾ ಜನ ಮ್ಯಾನ್ಪುಲೇಟ್ ಮಾಡ್ತಾ ಇದ್ದಾರೆ. ಸೊ ಯಾವ ತರ ನಿಮ್ಮ ವ್ಯಕ್ತಿನ ಹೇಳಿದ್ರೆ ಅವ್ರು ಕರಗ್ತಾರೆ, ಅವ್ರ ಮಾತನ್ನ ಕೇಳ್ತಾರೆ, ಅವ್ರ ಬೇಳೆನ ಬಯಸ್ಕೊಳಕ್ ನಿಮ್ಮ ವ್ಯಕ್ತಿನ ಇಲ್ಲಿ ಒಂದು ಟ್ರಂಪ್ ಕಾರ್ಡ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ನಿಮ್ಮ ವ್ಯಕ್ತಿ ಡೆಫಿನೆಟ್ ಆಗಿ ಒಂದು ಕರ್ಮನ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ನಿಮಗೆ ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ನೀವು ಎಷ್ಟೇ ಏನೇ ಆ ಒಂದು ವ್ಯಕ್ತಿಗೆ ನಾವು ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಇರೋದಿಲ್ಲ ಅಂತ ನಾನು ಹೇಳ್ತೀನಿ. ಸೊ ಇದೆಲ್ಲ ನಿಮ್ಮ ವ್ಯಕ್ತಿಯ ಇಂಟೆನ್ಷನ್. ಸೊ ಹಾಗಾಗಿ ನಿಮ್ಮನ್ನ ತುಂಬಾ ಅವಾಯ್ಡ್ ಮಾಡ್ತಾ ಇದ್ದಾರೆ, ಇಗ್ನೋರ್ ಮಾಡ್ತಾ ಇದ್ದಾರೆ. ಸೊ ನೀವು ನಿಮ್ಮ ವಾಯ್ಸ್ ಅಥವಾ ನೀವು ಯಾವುದೇ ನಂಬರಿಂದ ಟ್ರೈ ಮಾಡಿದ್ರು ಬೇಗ ಕಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಇವಾಗ ಸದ್ಯಕ್ಕೆ ಬೇರೆ ವ್ಯಕ್ತಿಗಳು ಇಂಪಾರ್ಟೆಂಟ್, ನೀವು ಇಂಪಾರ್ಟೆಂಟ್ ಅಲ್ಲ. ಸೊ ಹಾಗಾಗಿ ನೀವೇನೇ ಮಾಡೋಕ್ ಹೋದ್ರೂ ಅವರ ಕಣ್ಣಲ್ಲಿ ನೀವು ಝೀರೋ ಆಗ್ತಾ ಇದ್ದೀರಾ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಟ್ಯಾರೋ card reading. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮಾತ್ರ ಎಂದಿಗೂ ಮರೆಯಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ, thank you so much guys.